ನಮಸ್ಕಾರ ಗೆಳೆಯರೇ, ಫ್ರಾನ್ಸ್ನ ಎಂಜಿನ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಸಫ್ರಾನ್ ಭಾರತಕ್ಕೆ ಒಂದು ಪ್ರಬಲವಾದ ಪ್ರಸ್ತಾವನೆಯನ್ನ ಕೊಟ್ಟಿದೆ. ಆದರೆ ಈ ಪ್ರಸ್ತಾವನೆಯ ಜೊತೆಗೆ ರಾಫೇಲ್ ವಿಮಾನದ ಬಗ್ಗೆ ಆಶ್ಚರ್ಯಕರ ವಿಷಯಗಳು ಕೂಡ ಹೊರಬಿದ್ದಿವೆ. ಈ ಸಫ್ರಾನ್ ಕಂಪನಿಯು ಭಾರತವು ಈ ಹಿಂದೆ ಕೆಲವು ದೊಡ್ಡ ತಪ್ಪುಗಳನ್ನ ಮಾಡಿದ್ದು, ಈಗ ಅದು ಭಾರತಕ್ಕೆ ದೊಡ್ಡ ಸಮಸ್ಯೆಯಾಗಿದೆ ಅಂತ ಹೇಳಿದೆ. ಗೆಳೆಯರೇ, ಕೆಲವು ತಿಂಗಳುಗಳ ಹಿಂದೆ ರಾಫೇಲ್ ಕುರಿತು ಚೀನಾ ಮತ್ತು ಪಾಕಿಸ್ತಾನ ಸುಳ್ಳು ಪ್ರಚಾರಗಳನ್ನ ಹರಡಿಸಿದ್ದವು. ಆದರೆ ಈಗ ರಾಫೇಲ್ ಅನ್ನು ತಯಾರಿಸಿದ ಡಸಾಲ್ಟ್ ಏವಿಯೇಷನ್ ಒಂದು ವಿಚಾರವನ್ನು ಸ್ಪಷ್ಟಪಡಿಸಿದೆ. ಅದು ಏನ್ ಹೇಳಿದೆ ಅಂದ್ರೆ, ಭಾರತವು ಒಂದು ರಾಫೇಲ್ ವಿಮಾನವನ್ನ ಕಳೆದುಕೊಂಡಿದ್ದು ನಿಜ, ಆದ್ರೆ ಅದು ಪಾಕಿಸ್ತಾನದ ಯಾವುದೇ ಕ್ಷಿಪಣಿ ದಾಳಿಯಿಂದಲ್ಲ, ಬದಲಾಗಿ 12,000 ಮೀಟರ್ಗಿಂತಲೂ ಹೆಚ್ಚಿನ ಎತ್ತರದಲ್ಲಿ ಹಾರುತ್ತಿದ್ದಾಗ ತಾಂತ್ರಿಕ ದೋಷದಿಂದ ಅದು ಬಿದ್ದಿದೆ ಅಂತ ಹೇಳಿದೆ. ಅಂದ್ರೆ ಇಲ್ಲಿ ರಾಫೇಲ್ ವಿಮಾನದ ಪತನ ಕೇವಲ ಒಂದು ಅಪಘಾತವೇ ಹೊರತು ಅದನ್ನು ಯಾರು ಹೊಡೆದುರುಳಿಸಿಲ್ಲ. ಹಾಗೇನೆ ಗೆಳೆಯರೇ, ಈ ಚೀನಾ ಮತ್ತು ಪಾಕಿಸ್ತಾನದ ಸುಳ್ಳು ಪ್ರಚಾರಗಳ ನಂತರ ಸಫ್ರಾನ್ ಕಂಪನಿಯು ಮತ್ತೊಮ್ಮೆ ಭಾರತಕ್ಕೆ ರಾಫೇಲ್ಗಾಗಿ M8 TRX ಇಂಜಿನ್ನ ಪ್ರಸ್ತಾವನೆಯನ್ನ ನೀಡಿದೆ. ಹಾಗೂ ಈ ಹೊಸ ಎಂಜಿನ್ನಲ್ಲಿ ಥ್ರಸ್ಟ್ ರೇಂಜ್ ಎಕ್ಸ್ಟೆನ್ಷನ್ ಇರಲಿದ್ದು, ಇದರಿಂದ 90 ಕಿಲೋ ನ್ಯೂಟನ್ ಅಷ್ಟು ಥ್ರಸ್ಟ್ ಉತ್ಪತ್ತಿಯಾಗ್ತದೆ. ನಿಮ್ಮ ಮಾಹಿತಿಗಾಗಿ ಹೇಳುವುದಾದ್ರೆ ಗೆಳೆಯರೇ, ಪ್ರಸ್ತುತ ರಾಫೇಲ್ನ ಸಿಂಗಲ್ ಎಂಜಿನ್ 75 ಕಿಲೋ ನ್ಯೂಟನ್ ಥ್ರಸ್ಟ್ ಅನ್ನ ಉತ್ಪಾದಿಸುತ್ತದೆ. ಡಬಲ್ ಎಂಜಿನ್ ನಿಂದಾಗಿಯೇ ರಾಫೇಲ್ 150 ಕಿಲೋ ನ್ಯೂಟನ್ ಶಕ್ತಿಯನ್ನ ಉತ್ಪಾದಿಸುತ್ತದೆ. ಸೊ ಈಗ ಈ ಹೊಸ ಎಂಜಿನ್ ಅಳವಡಿಸಿದ್ರೆ ಅದರ ಶಕ್ತಿ 20% ರಷ್ಟು ಹೆಚ್ಚಾಗುವುದಲ್ಲದೆ ಇದರಿಂದ ರಾಫೇಲ್ ಇನ್ನಷ್ಟು ವೇಗವಾಗ್ತದೆ ಮತ್ತು ಹೆಚ್ಚಿನ ಭಾರವನ್ನ ಅಂದ್ರೆ ಪೇಲೋಡ್ ಸಾಗಿಸುವ ಸಾಮರ್ಥ್ಯವನ್ನ ಪಡೆಯುತ್ತದೆ. ಹಾಗೇನೆ ಸಫ್ರಾನ್ ಕಂಪನಿಯು ಈ ಎಂಜಿನ್ ಆಯ್ಕೆ ಮಾಡುವಾಗ ಭಾರತ ಯಾವುದೇ ತಪ್ಪು ಮಾಡಬಾರದು ಅಂತ ಹೇಳಿದೆ. ಯಾಕಂದ್ರೆ ಗೆಳೆಯರೇ, ಇಲ್ಲಿ ಸಫ್ರಾನ್ ಕಂಪನಿ ಒಂದು ಆಘಾತಕಾರಿ ವಿಷಯವನ್ನ ಬಹಿರಂಗಪಡಿಸಿದೆ. ಅದು ಏನಂದ್ರೆ, 2017 ಮತ್ತು 2019 ನಡುವೆ ಸಫ್ರಾನ್ ಕಂಪನಿ ಭಾರತಕ್ಕೆ ಕಾವೇರಿ ಎಂಜಿನ್ ಅನ್ನ ಹಾರಾಟಕ್ಕೆ ಯೋಗ್ಯವಾಗಿಸಲು ಸಹಾಯ ಮಾಡುವ ಪ್ರಸ್ತಾವನೆಯನ್ನ ನೀಡಿತ್ತು. ಹಾಗೂ ಕಾವೇರಿ ಎಂಜಿನ್ ಅನ್ನ ಸುಧಾರಿಸಿ ಅದನ್ನ ವಿಶ್ವಾಸಾರ್ಹ ಮತ್ತು ಹಾರಾಟಕ್ಕೆ ಸಿದ್ಧವಾಗಿಸಲು ತಾವೇ ನೆರವಾಗುತ್ತೇವೆ ಅನ್ನೋದನ್ನ ಈ ಸಫ್ರಾನ್ ಹೇಳಿತ್ತು. ಹಾಗೂ ಗೆಳೆಯರೆ, ಇದರಿಂದ ಭಾರತಕ್ಕೆ ತನ್ನ ತೇಜಸ್ MK1 ಮತ್ತು ಭವಿಷ್ಯದ ತೇಜಸ್ MK2 ಯುದ್ಧ ವಿಮಾನಗಳಿಗೆ ಯಾವುದೇ ವಿದೇಶಿ ಅಥವಾ ಅಮೆರಿಕನ್ ಎಂಜಿನ್ನ ಅವಶ್ಯಕತೆ ಇರ್ತಾ ಇರಲಿಲ್ಲ. ಆದರೆ ಆ ಸಮಯದಲ್ಲಿ ಭಾರತವು ಸಫ್ರಾನ್ ಕಂಪನಿಯ ಈ ಸಹಕಾರವನ್ನ ನಿರಾಕರಿಸಿತ್ತು. ಯಾಕಂದ್ರೆ ಇಲ್ಲಿ ಭಾರತವು ತಂತ್ರಜ್ಞಾನ ವರ್ಗಾವಣೆ ಅಂದ್ರೆ ಟ್ರಾನ್ಸ್ಫರ್ ಆಫ್ ಟೆಕ್ನಾಲಜಿ ಮತ್ತು ಡಿಪೆಂಡೆನ್ಸಿ ಅನ್ನೋ ಸಮಸ್ಯೆಯಲ್ಲಿ ಸಿಕ್ಕಾಕಿಕೊಂಡಿತ್ತು. ಅಂದ್ರೆ ಇಲ್ಲಿ ಭಾರತಕ್ಕೆ ಕೇವಲ ಸಹಕಾರ ಅಷ್ಟೇ ಅಲ್ಲದೆ ಇಡೀ ತಂತ್ರಜ್ಞಾನವೇ ಬೇಕಾಗಿತ್ತು. ಹಾಗಾಗಿ ಇದರಿಂದ ಆ ಮಾತುಕತೆ ಅಲ್ಲಿಯೇ ನಿಂತು ಹೋಯಿತು. ಒಂದ್ ವೇಳೆ ಫ್ರಾನ್ಸ್ನ ಸಹಯೋಗದೊಂದಿಗೆ ಕಾವೇರಿ ಎಂಜಿನ್ ಸಿದ್ಧವಾಗಿದ್ರು ಕೂಡ ಅದರ ಕೆಲವು ಪ್ರಮುಖ ಭಾಗಗಳು ಅಂದ್ರೆ ಕ್ರಿಸ್ಟಲ್ ಬ್ಲೇಡ್ಗಳಂತಹ ತಂತ್ರಜ್ಞಾನವನ್ನು ಭಾರತ ಫ್ರಾನ್ಸ್ನಿಂದಲೇ ಆಮದು ಮಾಡಿಕೊಳ್ಳಬೇಕಾಗ್ತಿತ್ತು. ಆದರೆ ಕಾವೇರಿ ಎಂಜಿನ್ ಉತ್ಪಾದನೆ ಭಾರತದಲ್ಲಿಯೇ ಆಗ್ತಾ ಇತ್ತು. ಹಾಗೂ ಈ ಅಮೆರಿಕನ್ ಎಂಜಿನ್ ವಿಷಯದಲ್ಲಿ ಎದುರಿಸುತ್ತಿರುವ ಸಮಸ್ಯೆಗಳು ಭಾರತಕ್ಕೆ ಎದುರಾಗುತ್ತಿರಲಿಲ್ಲ. ಸೊ ಈಗ ಈ Safran company M8 TRX engine upgrade ಆಯ್ಕೆ ಮಾಡುವಲ್ಲಿ ಭಾರತ ಯಾವುದೇ ತಪ್ಪು ಮಾಡಬಾರದು ಅಂತ ಸಲಹೆ ನೀಡಿದೆ. ಗೆಳೆಯರಿ, ಮಾಹಿತಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ.